ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಸೊ ತಮ್ಮಲ್ಲಿ ನೋಡುವ ಮುಖಾಂತರ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಸೊ ನಿಮ್ಗೆ ಅಕ್ಕಿಯ ಜೊತೆಗೆ ಪ್ರತಿ ತಿಂಗಳು ಕೂಡ 1000 ರೂಪಾಯಿ ಹಣ ಸಿಗ್ತಾ ಇದೆ. ಒಂದು ಹೊಸ ಯೋಜನೆ ಬರ್ತಾ ಇದೆ. ಯಾವುದು ಅದು ಯೋಜನೆ, ಯಾರು ಜಾರಿಗೆ ತಗೊಂಡು ಬರ್ತಾ ಇದ್ದಾರೆ, ಯಾವ ರೀತಿಯಾಗಿ ನಮ್ಮೆಲ್ರಿಗೂ ಕೂಡ 1000 ರೂಪಾಯಿ ಹಣ ಸಿಗುತ್ತೆ, ಯಾರಿಗೆ ಸಿಗುತ್ತೆ, ಎಲ್ರಿಗೂ ಕೂಡ ಸಿಗುತ್ತಾ ಏನು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ನಿಮ್ಗೆ ಅಕ್ಕಿಯ ಜೊತೆಗೆ 1000 ರೂಪಾಯಿ ಹಣ ಸಿಗುವುದರ ಮಾಹಿತಿ ಸಂಪೂರ್ಣವಾಗಿ ತಿಳಿಬೇಕು ಅಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಯೋದಿಲ್ಲ. ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಲ್ರಿಗೂ ಕೂಡ ಈಗ ಅಕ್ಕಿ ಸಿಗ್ತಾ ಇದೆ. ಅನ್ನಭಾಗ್ಯ ಯೋಜನೆಯ ಮುಖಾಂತರ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಅಂದ್ರು. ಆದ್ರೆ 5 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ, ಇನ್ನುಳಿದ 5 ಕೆಜಿ ಅಕ್ಕಿ ಹಣ ಕೊಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು ಕಾಂಗ್ರೆಸ್ ಸರ್ಕಾರ. ಆದ್ರೆ ಯಾವುದೇ ರೀತಿಯಾಗಿ 5 ಕೆಜಿ ಅಕ್ಕಿ ಹಣನೇ ಕೊಡ್ತಾ ಇಲ್ಲ. ತುಂಬಾ ಒಂದ್ 4-5 ತಿಂಗಳೇ ಆಯ್ತು ಅಂತಾನೆ ಅನ್ಸುತ್ತೆ, ಇನ್ನೂ ಕೂಡ ಹಣ ಯಾರಿಗೂ ಸಿಕ್ಕೇ ಇಲ್ಲ. ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಇಲ್ಲ. ಆದ್ರೆ ಇವಾಗ ನಿಮ್ಗೆ ಅನ್ನಭಾಗ್ಯ ಯೋಜನೆ ಅಂತ ಅಲ್ಲ ಇದು. ಸೊ ರೇಷನ್ ಕಾರ್ಡ್ ನಿಮ್ಮ ಹತ್ರ ಇದೆ, ಇವಾಗ ನೀವು ರೇಷನ್ ತಗೋತಾ ಇದ್ದೀರಾ ಅಂತ ಅಂದ್ರೆ ನಿಮ್ಗೆ 1000 ರೂಪಾಯಿ ಹಣ ಸಿಗ್ತಾ ಇರುವಂತದ್ದು. ರೇಷನ್ ಕಾರ್ಡ್ ಇರೋರ್ಗೆ ಸಿಗುತ್ತಾ, BPL ration card ಇರೋರ್ಗೆ ಸಿಗುತ್ತಾ, ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇರೋರ್ಗೆ ಸಿಗುತ್ತಾ ಅನ್ನೋದು ಎಲ್ಲರಲ್ಲೂ ಕೂಡ ಡೌಟ್ ಇದ್ದೇ ಇರುತ್ತೆ. ಈಗ BPL ration card ಯಾರ್ಯಾರು ಪಡ್ಕೊಂಡಿರ್ತೀರಾ ಅಂದ್ರೆ ಯಾರ ಹತ್ರ ಇರುತ್ತೆ, ಸೊ ಅಂತವ್ರಿಗೆ ಮಾತ್ರನೇ 1000 ರೂಪಾಯಿ ಹಣ ಸಿಗ್ತಾ ಇರುವಂತದ್ದು. ಈಗ ಮೋದಿಜಿ ಅವರು ಒಂದು ಹೊಸ ಯೋಜನೆನ ಜಾರಿಗೆ ತಗೊಂಡ್ ಬರ್ಬೇಕು ಅಂತ ಇದ್ದಾರೆ. ಸೊ ಯಾವ ಯೋಜನೆ ಅನ್ನುವಂತಹ ಮಾಹಿತಿ ಇನ್ನೂ ಕೂಡ ಎಲ್ಲೂ ತಿಳಿಸಿಲ್ಲ. ಒಟ್ಟಾರೆ ನಿಮ್ಗೆ ಆ ಯೋಜನೆಯ ಮುಖಾಂತರ 1000 ರೂಪಾಯಿ ಹಣ ಸಿಗುತ್ತೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ ವಿನಃ ಯಾವ ಯೋಜನೆ ಅಂತ ಗೊತ್ತಿಲ್ಲ. ಯಾವಾಗ ಜಾರಿಗೆ ತಗೊಂಡ್ ಬರ್ತಾರೆ ಅಂತ ಅಂದ್ರೆ, ಸೊ ಜನವರಿ ತಿಂಗಳು, ಇವಾಗ ಜನವರಿಲಿ ಇದೀವಿ ಅಲ್ವಾ, ಸೊ ಈ ತಿಂಗಳು ಎಂಡಿಂಗ್ ಅಲ್ಲಿ ಆಗಿರ್ಬೋದು ಅಥವಾ ಫೆಬ್ರವರಿ ತಿಂಗಳಲ್ಲಿ ಆಗಿರ್ಬೋದು. ಒಟ್ಟಾರೆ ಯಾವ ಒಂದು ಹೊಸ ಯೋಜನೆ ಬರ್ತಾ ಇದೆ, ಅಕ್ಕಿಯ ಮುಖಾಂತರ ನಿಮ್ಮೆಲ್ರಿಗೂ ಕೂಡ 1000 ರೂಪಾಯಿ ಹಣ ಸಿಗ್ತಾ ಇದೆ. BPL ration card ಯಾರು ಹೊಂದಿರ್ತೀರೋ ಸೊ ಅವರಿಗೆ ಮಾತ್ರ. APL ration card ಹೊಂದಿರೋರು ನಮಗ್ ಸಿಗೋದಿಲ್ವಾ 1000 ರೂಪಾಯಿ ಹಣ ಅನ್ನೋದಾದ್ರೆ, ಮೋದಿಜಿ ಅವರು ತರ್ತಾ ಇರುವಂತದ್ದು ಬಡ ಜನಗಳಿಗೆ, ಅಂದ್ರೆ ration card BPL ration card ಯಾರು ಹೊಂದಿರ್ತಾರೋ ಸೊ ಅವ್ರಿಗೆ ಮಾತ್ರನೇ APL ration card ಅವ್ರಿಗೆ ಸಿಗೋದಿಲ್ಲ. ಸೊ ಎಲ್ರಿಗೂ ಕೊಡ್ತಾರೇನೋ 1000 ರೂಪಾಯಿ ಹಣ ರೇಷನ್ ಕಾರ್ಡ್ ಇರೋರ್ಗೆ ಅನ್ಬಿಟ್ಟು ನೀವು ಅಂದ್ರೆ ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಬರೀ BPL ration card ಯಾರು ಹೊಂದಿರ್ತಾರೋ ಸೊ ಅವ್ರಿಗೆ ಮಾತ್ರನೇ ಸಿಗ್ತಾ ಇರುವಂತದ್ದು. ನಿಮ್ಗೆ ಈಗ ಅಕ್ಕಿ ಹಣ ಸಿಗ್ತಾ ಇಲ್ಲ. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ಏನಾದ್ರೂ ಮೋದಿಜಿ ಅವರು ಈ ಒಂದು ಹೊಸ ಯೋಜನೆ ತಗೊಂಡ್ ಬಂದ್ರು ಅಂತ ಅಂದ್ರೆ 1000 ರೂಪಾಯಿ ಹಣ ಸಿಕ್ಕೇ ಸಿಗುತ್ತೆ. ಮೋದಿಜಿ ಅವರು ಏನೇ ಒಂದು ಯೋಜನೆನ ತಗೊಂಡ್ ಬಂದ್ರು ಕೂಡ ಅದರ ಹಿಂದಿನ ಉದ್ದೇಶ ತುಂಬಾನೇ ಒಳ್ಳೇದೇ ಆಗಿರುತ್ತೆ. ಈಗ ಅದರಿಂದಾಗಿ ಬಡವರಿಗೆ ಒಂದು ಅನುಕೂಲ ಆಗ್ಬೇಕು ಅಂತ ಅಂದ್ಬಿಟ್ಟು ಈಗ BPL ration card ನ ಯಾರು ಹೊಂದಿರ್ತಾರೋ ಸೊ ಅಂತವ್ರಿಗೆ 1000 ರೂಪಾಯಿ ಕೊಡುವಂತಹ ಯೋಜನೆನ ಜಾರಿಗೆ ತಗೊಂಡ್ ಬರ್ಬೇಕು ಅಂತ ಇದ್ದಾರೆ. ಸೊ ಸದ್ಯದಲ್ಲೇ ಜಾರಿಗೆ ಕೂಡ ತಗೊಂಡ್ ಬರ್ತಾರೆ. ಈಗಾಗಲೇ ಅದ್ರ ಬಗ್ಗೆ ಮಾಹಿತಿ ಕೂಡ ತಿಳಿತಾ ಇದೆ, ಬಟ್ ಯಾವ ಯೋಜನೆ ಅನ್ನೋದು ಗೊತ್ತಿಲ್ಲ.
ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಈ ಒಂದು ಯೋಜನೆಗೆ ಏನಾದರೂ ಅರ್ಜಿ ಸಲ್ಲಿಸಬೇಕಾ ಏನು ಅನ್ನುವಂತಹ ಮಾಹಿತಿ ಕೂಡ ಸದ್ಯಕ್ಕೆ ಇಲ್ಲ. ಒಟ್ಟಾರೆ ನಿಮಗೆ ರೇಷನ್ನ ಇವಾಗ ನೀವು ರೇಷನ್ ತಗೊಳ್ಳೋದಕ್ಕೆ ಹೋಗ್ತಿರಲ್ವಾ, ಸೊ ಅಲ್ಲೇ 1,000 ರೂಪಾಯಿ ಹಣ ಕೊಡ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರುವಂತದ್ದು. ಸೊ ಇದರ ಜೊತೆಗೆ ರೇಷನ್ ಕಾರ್ಡ್ ಅರ್ಜಿ ಕೂಡ ಆರಂಭ ಆಗಿದೆ. ಯಾರ್ಯಾರು ಅರ್ಜಿನ ಸಲ್ಲಿಸಬೇಕು ಅಂತ ಇದ್ದೀರೋ ಸೊ ಅವರು ಕೂಡ ಅರ್ಜಿನ ಸಲ್ಲಿಸಿ. ಇದರ ಜೊತೆಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೊಳ್ಳೋರು ಇದ್ದೀರಾ ಅಂದ್ರೆ ತಿದ್ದುಪಡಿಗೂ ಕೂಡ ಸರ್ಕಾರ ಕಾಲಾವಕಾಶ ಕೊಟ್ಟಿದ್ದಾರೆ. ಜನವರಿ ತಿಂಗಳ ಎಂಡಿಂಗ್ ವರೆಗೂ ಕೂಡ ಎಲ್ರಿಗೂ ಕೂಡ ಅವಕಾಶ ಇದೆ. ತಿದ್ದುಪಡಿ ಮಾಡ್ಕೊಳ್ಳೋರು ತಿದ್ದುಪಡಿ ಮಾಡ್ಕೊಳ್ಳಿ. ಜೊತೆಗೆ ಅರ್ಜಿ ಸಲ್ಲಿಸೋರು ಅರ್ಜಿನ ಸಲ್ಲಿಸಿ. ಈಗ ಮೋದಿಜಿ ಅವರು ಈ ಒಂದು ಯೋಜನೆ ತರ್ತಾರೆ. ಸೊ ಅವಾಗ ನಿಮ್ಮೆಲ್ರಿಗೂ ಕೂಡ ಅನುಕೂಲ ಆಗುತ್ತೆ. ತಿಂಗಳ ತಿಂಗಳ 1,000 ರೂಪಾಯಿ ಹಣ ಸಿಗ್ತಾ ಹೋಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಮೋದಿಜಿ ಅವರು 1,000 ರೂಪಾಯಿ ಕೊಡುವಂತಹ ಯೋಜನೆನೂ ಕೂಡ ಜಾರಿಗೆ ತಗೊಂಡು ಬರ್ತಾ ಇದ್ದಾರೆ. ಏನು ಇದರ ಮಾಹಿತಿ ಅನ್ನೋದೆಲ್ಲವನ್ನು ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಮುಂದಿನ ದಿನಗಳಲ್ಲಿ ಈ ಒಂದು ಯೋಜನೆ ಏನಾದರೂ ಜಾರಿಗೆ ತಗೊಂಡು ಬಂದಾಗ ನಾನು ನಿಮಗೆ ಸಂಪೂರ್ಣವಾದಂತಹ ಮಾಹಿತಿನ ತಿಳಿಸ್ತೀನಿ. ಸದ್ಯಕ್ಕೆ ಈ ಒಂದು ಅಂದ್ರೆ 1,000 ರೂಪಾಯಿ ಹಣಕ್ಕೆ ಸಂಬಂಧಪಟ್ಟಂತೆ ಇಷ್ಟೇ ಮಾಹಿತಿ ತಿಳಿತಾ ಇರುವಂತದ್ದು. ಮುಂದಿನ ದಿನಗಳಲ್ಲಿ ಏನಾದರೂ ಯೋಜನೆ ಬಂತು ಅಂದ್ರೆ ನಾನು ನಿಮ್ಮೆಲ್ರಿಗೂ ಕೂಡ ತಿಳಿಸ್ತೀನಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.